ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ.
ಸರ್, ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ, ಹೇಳಿ ಸರ್.
ಯಾವ್ದು ಐತ್ರಿ ಸರ್ ಕಾರ್ ಇದು?
Ford EcoSport.
Ford EcoSport ಐತ್ರಿ?
ಹೌದು, Ford EcoSport one point five trend line basic ಗಾಡಿ ಇದು.
ಹೌದ್ರಾ?
Two thousand fifteen model, second owner, diesel manual.
Okay, ಎರಡು ಸಾವಿರದ ಹದಿನೈದು ಮಾಡಲು, ತಾವು ಸೆಕೆಂಡ್ ಓನರಾ?
ಹೌದು.
ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಇದು ರನ್ನಿಂಗ್ ಬಂದುಬಿಟ್ಟು ಸೆವೆಂಟಿ ಫೈವ್ ತೌಸಂಡ್ ಆಗಿದೆ.
ಎಪ್ಪತ್ತೈದು ಸಾವಿರ ಕಿಲೋಮೀಟ್ರ್ ಓಡೈತ್ರಿ?
ಹೌದು.
ಇದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ ಸರ್, ಅಂದ್ರೆ ಶೋರೂಮ್ ರೆಕಾರ್ಡ್ ಐತ್ರಿ?
ಹಾಂ, ಶೋರೂಮ್ ರೆಕಾರ್ಡ್ ಇದೆ.
ಶೋರೂಮಲ್ಲೇ ಸರ್ವಿಸ್ ಮಾಡ್ಸಿದ್ರೆ ಪ್ರತಿಯೊಂದು ಕೂಡ?
ಶೋರೂಮಲ್ಲಿ ಅಂದರೆ ಹೊರಗಡೆ ಮಾಡಿದ್ದೀವಿ, ರೆಕಾರ್ಡೆಡ್ ಇದೆ ಮೈಲೇಜ್.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡಿದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಎಷ್ಟು ಪರ್ಸೆಂಟ್ ತನಕ ಐತ್ರಿ ಟೈರು?
ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಇದೆ.
ಐವತ್ತರಿಂದ ಅರವತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ?
ಹೌದು.
ವಿತ್ ಸ್ಟೆಪ್ನಿ ಜೊತೆಗೆ?
ಹೌದು.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಇಟ್ಟಿದ್ರಿ sir?
Hundred percent accident free ಇದೆ.
ಹ್ಞೂ.
ತುಂಬ ಚೆನ್ನಾಗಿದೆ. ಒಂದು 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 ಸಿಂಗಲ್ ಡೆಂಟ್ ಇಲ್ಲ. ಎಲ್ಲ ರಬ್ಬಿಂಗ್ ಪಾಲಿಶಿಂಗ್ ಮಾಡಿದ್ದೀನಿ.
ಓಕೆ. ಹಾಂ.
ಸ್ವಲ್ಪ ಸ್ಕ್ರಾಚಸ್ ಇತ್ತು, ಅದು ಬಂಪರ್ಸ್ ಎಲ್ಲ ಟಚ್ ಅಪ್ ಮಾಡಿಸಿದ್ದೀನಿ.
ಓಕೆ. ಬಂಪ್
ಆಕ್ಸಿಡೆಂಟ್ ಇಲ್ಲ, ರೀಪೇಂಟ್ ಇಲ್ಲ.
ಓಕೆ, ಬಂಪರ್ ಸರಿಂದ.
ಒರಿಜಿನಲ್ ಪೇಂಟ್, ಹೌದು.
ಓಕೆ.
ಒರಿಜಿನಲ್ ಪೇಂಟಲ್ಲಿ ಇದೆ.
ಹ್ಞೂ.
ಗುಡ್ ಕಂಡೀಷನಲ್ಲಿ ಇದೆ.
ಓ
ಇನ್ಶೂರೆನ್ಸು ಡಿಸೆಂಬರ್ ತನಕ ಇದೆ ಈ ವರ್ಷ.
ಡಿಸೆಂಬರ್ ತನಕ ಇನ್ಸೂರೆನ್ಸ್ ಐತ್ರಿ. ಹಬ್ಬ ಅಂದರೆ ಇನ್ನೂ ಟೂ ತ್ರೀ ಮಂತ್ ಇರ್ಬೋದು.
ಹೌದೌದು.
ಓಕೆ, ಎಫ್ ಸಿ ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ.
ಹೌದು, ಎಫ್ ಸಿ ನಿಮಗೆ ತರ್ಟಿ ತನಕ ಇದೆ, ಇನ್ನು ಐದು ವರ್ಷ. ಐದು ವರ್ಷ, ಆರು ವರ್ಷ, ನಾಲ್ಕು ವರ್ಷ ಇದೆ.
ಯಾರು ಸ ಓಕೆ, ಅಂದರೆ ಮೂವತ್ತರ ತನಕ ಎಫ್ ಸಿ ಐತ್ರಿ, ಎರಡು ಸಾವಿರದ ಮೂವತ್ತರ ತನಕ.
ಮೂವತ್ತು, ಹೌದು, ಮೂವತ್ತು.
ಓಕೆ ಸರ್, ಇಂಟೀರಿಯರ್ ಎಲ್ಲ ಒಳಗಡೆ ಫೀಚರ್ಸ್ ಎಲ್ಲ ನೋಡೋದ್ರೆ ಏನೇನು ಐತ್ರಿ? ತಮ್ಮ ಕಂಪ್ನಿ ಫಿಟೆಡ್ ಬಂದಿರೋದಾಗಿರ್ಬೋದು, ತಾವು ಎಕ್ಸ್ಟ್ರಾ ಫಿಟೆಡ್ ಆಫ್ಟರ್ ಮಾರ್ಕೆಟಿಂಗ್.
ಇದು ಕಂಪನಿ ಫಿಟೆಡೇ ಇದೆ. ಇದರಲ್ಲಿ ಏನು ಫ- ಇದು ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಹ್ಞೂ.
ಇದು ಬೇಸಿಕ್ ಗಾಡಿ ಇದು.
ಓಕೆ.
ಕಂಪನಿಯಿಂದ ಏನೇನು ಕೊಡ್ತಾರೆ ಅದೇ ಎಲ್ಲ ಇದೆ.
ಅದೆಲ್ಲ ವರ್ಕಲ್ಲೇ ಇರುವಂಥ ಪವರ್ ಸ್ಟೇರಿಂಗ್ ಆಗಿರ್ಬೋದು, power window, A C work, music system, central lock.
ಹೌದು, ಹೌದು, ಹೌದು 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 ಹೌದು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಗಾಡಿಗೆ ಏನು ಕೋಟ್ ಮಾಡ್ತೀರಾ ಪ್ರೈಜು?
ನಾನು ಒಂದು ಫೋರ್ ಸೆವೆಂಟಿ ಫೈವ್ ಕೋಟ್ ಮಾಡ್ತಾ ಇದ್ದೀನಿ. ಸಣ್ಣ ಪುಟ್ಟ ನೆಗೋಷಿಯಬಲ್ ಆನ್ ಟೇಬಲ್ ಆಗಿರುತ್ತೆ.
ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ರೇಟ್ ಹೇಳಕತ್ತೀರಿ?
ಹೌದು.
ಓಕೆ. ಮಾಡಲ್?
ಅದು ನಾನು ಕೋಟ್ ಮಾಡ್ತಾ ಇರೋದು.
ಹಾಂ.
ಆನ್ ಟೇಬಲ್ ಒಂದು ಸ್ಲೈಟ್ಲಿ ನೆಗೋಷಿಯಬಲ್ ಆಗಿರುತ್ತೆ. ಸಿ ಸಿ ತೆಗ್ದು ಕೊಡ್ತೀನಿ.
ಓಕೆ, ಎರಡು ಸಾವಿರದ ಹದಿನೈದು ಮಾಡಲು ತಾವು ಸೆಕೆಂಡ್ ಓನರು, ಗಾಡಿ ತೊಗೊಂಡು ತರ್ಡ್ ಓನರ್ ಆಗ್ತಾರೆ.
ಹಾಂ.
ನೀವು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ರೇಟ್ ಕೋಟ್ ಮಾಡ್ತಾ ಇದ್ದೀರಾ ಅಂದ್ರೆ ನಮ್ಮ ಕಡೆಯಿಂದ ಬಂದ್ರೆ ಸರ್ ನೆಗೋಷಿಯಬಲ್ ಏನು ಮಾಡಿಕೊಡ್ತೀರಾ?
ಫೋರ್ ಫಿಫ್ಟಿ ಕೊಡ್ತೀನಿ ಸರ್.
ನಾಲ್ಕು ಲಕ್ಷದ ಐವತ್ತು ಸಾವಿರ ಗಾಡಿ ಕೊಡ್ತೀರಾ?
ಹೌದು, ಫೋರ್ ಫಿಫ್ಟಿಗೆ ಫೈನಲ್ ಮಾಡಿಕೊಡ್ತೀನಿ.
ಓಕೆ.
ಅದರಲ್ಲಿ ಸಿ ಸಿ ತೆಗ್ದು ಕೊಡ್ತೀನಿ.
ಓಕೆ, ಇದು ಗಾಡಿ ಇರುವಂಥ ಲೊಕೇಶನ್ ರೀ ಸರ್?
ಜಯನಗರ್ ನೈನ್ ಬ್ಲಾಕ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೇ ನಂಬರ್ ಇದೆ.
ಓಕೆ, ಬೆಂಗಳೂರು ಇದೆ ಇರೋದು?
ಹೌದು, ಬೆಂಗಳೂರು ಜಯನಗರ್ ನೈನ್ ಬ್ಲಾಕ್ ಲೊಕೇಶನ್, ಇದೇ ನಂಬರ್.
ಇವಾಗ ನಿಮ್ಮ ವೆಹಿಕಲ್ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದಲ್ಲ?
ಏನು ಕೆಲಸ ಇಲ್ಲ, ಜಸ್ಟ್ ಡೀಸೆಲ್ ಹಾಕೋದು, ಅದು ಎಲ್ಲ ಸರ್ವಿಸ್ ಮಾಡಿಸಿ ಎಲ್ಲ ರೆಡಿ ಇದೆ.
ಸೀಟ್ ಹ್ಞೂ. ಸರ್ವಿಸ್ ಕೋರ್ಸ್ ಮಾಡಿಸಿ, ಆಯಿಲ್ ಚೇಂಜ್ ಮಾಡಿಸಿ, ಎಲ್ಲ ಪರ್ಫೆಕ್ಟಾಗಿ ಇಟ್ಟಿದ್ರೆ ಗಾಡಿ?
ಎಲ್ಲ ಎಲ್ಲ ಹಂಡ್ರೆಡ್ ಪರ್ಸೆಂಟ್. ಆರಾಮಾಗಿ ನೀವು ಹತ್ತು ಸಾವಿರ ಕಿಲೋಮೀಟರ್ ಆರಾಮಾಗಿ ಓಡಿಸ್ಬೋದು ಹೀಗೆ.
ಓಕೆ ಸರ್, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು, ಇದೇ ನಂಬರ್.
ಅಪ್ಡೇಟ್ ಮಾಡಿರ್ತೀರಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಆಯಿತು sir, okay.
Okay, thank you sir.
Okay.